ಸುಮಾರು 1994ರಲ್ಲಿ ಮಂಜುನಾಥ್ ಕುನ್ನೂರವರು ಆಯ್ಕೆಯಾಗಿದ್ದು ಬಿಟ್ಟರೆ ಸುಮಾರು 30 ವರ್ಷಗಳ ನಂತರ ಶಿಗ್ಗಾಂವ್ ಸಂದ್ರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಏನು 30 ವರ್ಷದಿಂದ ಅವರು ಏನು ಕಷ್ಟ ಅನುಭವಿಸಿದ್ರು, ಅದಕ್ಕೆ ನಾನು ನನ್ನ ಕೈಲಿ ಆದಷ್ಟು ಪ್ರಾಮಾಣಿಕ ಸೇವೆಯನ್ನು ಮಾಡ್ತೇನೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತುಂಬ ಖುಷಿ ಆಗ್ತಾ ಇದೆ. ಜೊತೆಗೆ ಸುಮಾರು 20 ವರ್ಷಗಳಿಂದ ನಾನು ಸತತವಾಗಿ ರಾಜಕೀಯ ಹೋರಾಟ, ಜನಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ಆ ಎಲ್ಲ ಜನರ ಆಶೀರ್ವಾದದಿಂದ ಇವತ್ತು ನನಗೂ ಕೂಡ ಇವತ್ತು ವಿಧಾನಸಭೆಯಲ್ಲಿ ಪ್ರವೇಶಿಸುವ ಒಂದು ಅವಕಾಶವನ್ನು ನನಗೆ ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದ ಜನ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಮಾಡಿದ್ದಾರೆ. ಅವರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಕನಸುಗಳನ್ನು ಕಂಡು ನಾನು ಇವತ್ತು ರಾಜಕಾರಣಕ್ಕೆ ಬಂದಿದ್ದೇನೆ. ರಾಜಕಾರಣದಲ್ಲಿ ತಳಮಟ್ಟದಿಂದ ಪಂಚಾಯಿತಿ ಮಟ್ಟ, ಜಿಲ್ಲಾ ಪಂಚಾಯಿತಿ ಮಟ್ಟವನ್ನು ನೋಡಿಕೊಂಡು ಇವತ್ತು ನಾನು ಒಬ್ಬ ಶಾಸಕನಾಗಿರೋದ್ರಿಂದ ಜನರಿಗೆ ಬೇಕಾಗುವಂಥ ಮೂಲಭೂತ ಸೌಕರ್ಯಗಳು, ಜನರಿಗೆ ಬೇಕಾಗುವಂಥ ಅವಶ್ಯಕತೆಗಳನ್ನು ನಾನು ಅರಿತಿದ್ದೇನೆ. ಜನರಿಗೆ ಯಾವ ಯಾವ ವಸ್ತುಗಳ ಅವಶ್ಯಕತೆ ಇದೆ, ಯಾವ ಸಂದರ್ಭದಲ್ಲಿ ನಾವು ಜನರ ಜೊತೆಗಿರಬೇಕನ್ನುವಂಥದ್ದಕ್ಕೆ ಸಂಪೂರ್ಣವಾದ ನನಗೆ ಅದರ ಅರಿವಿದೆ. ಆದ್ದರಿಂದ ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಜೊತೆಗೆ ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದಲ್ಲಿ ಭಾವೈಕ್ಯತೆ ಮೂಡಿಸುವುದರ ಜೊತೆಗೆ ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರವನ್ನು ಹಲವಾರು ದಾರ್ಶನಿಕರು ಜನಿಸಿದಂಥ ಕ್ಷೇತ್ರ ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರ. ಶಿಶುನಾಳ ಶರೀಫರು, ಗೋವಿಂದ ಭಟ್ಟರ ಒಂದು ಶಿಶುನಾಳ, ಜೊತೆಗೆ ಬಾಡದ ಕನಕದಾಸರು, ಹುಲಗೂರಿನ ಹಜರತ್ ಶಾ ಖಾದ್ರಿಯವರು, ಹೀಗೆ ಹಲವಾರು ದಾರ್ಶನಿಕರು ಜನಿಸಿದಂಥ ಆ ಕ್ಷೇತ್ರದಲ್ಲಿ ನಾವು ಪ್ರವಾಸೋದ್ಯಮಕ್ಕೂ ಕೂಡ ಒತ್ತು ಕೊಡುವುದರ ಜೊತೆಗೆ ಹಲವಾರು ನೀರಾವರಿ, ಉದ್ಯೋಗ, ಶಿಕ್ಷಣ, ಆರೋಗ್ಯ, ಹೀಗೆ ಹಲವಾರು ಒಂದು ಕಲ್ಪನೆಗಳನ್ನು ಇಟ್ಕೊಂಡು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ನಾನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮೆಲ್ಲ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳಲ್ಲಿ ಈಗಾಗಲೇ ನಾನು ಮನವಿ ಮಾಡಿದ್ದೇನೆ. ಸುಮಾರು 1994ರಲ್ಲಿ ಮಂಜುನಾಥ್ ಕುನ್ನೂರವರು ಆಯ್ಕೆಯಾಗಿದ್ದು ಬಿಟ್ಟರೆ ಸುಮಾರು 30 ವರ್ಷಗಳ ನಂತರ ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಬಹಳಷ್ಟು ನೊಂದಿದ್ದಾರೆ ನಮ್ಮ ಕ್ಷೇತ್ರದ ಜನ. ಅವರ ನೋವಿಗೆ ನಾನು ಒಂದು ನೋವಿಗೆ ಸ್ಪಂದಿಸುವುದರ ಜೊತೆಗೆ ಏನು 30 ವರ್ಷದಿಂದ ಅವರು ಏನು ಕಷ್ಟ ಅನುಭವಿಸಿದ್ರು, ಅದಕ್ಕೆ ನಾನು ನನ್ನ ಕೈಲಿ ಆದಷ್ಟು ಪ್ರಾಮಾಣಿಕ ಸೇವೆಯನ್ನು ಮಾಡ್ತೇನೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸವಣೂರು ನಗರದಲ್ಲಿ ಏನು ಮೋತಿ ತಲಾಬ್ ಒಂದು ಐತಿಹಾಸಿಕ ಕೆರೆ ಇದೆ.
ನನ್ನ ಪ್ರಥಮ ಆದ್ಯತೆ ಅಂತ ಹೇಳಿದರೆ ಶಿಗ್ಗಾಂವ್, ಸವಣೂರು ಮತ್ತು ಬಂಕಾಪುರ ಮೂರು, ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂಥ ಈ ಮೂರು ಪಟ್ಟಣಗಳಿಗೆ ಶಾಶ್ವತ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಮಾಡಬೇಕಂತೇಳಿ ಒಂದು ಆಶೆ ಇದೆ. ಜೊತೆಗೆ ಗ್ರಾಮೀಣ ಮಟ್ಟದಲ್ಲಿ ವಿಶೇಷವಾಗಿ SC ST ಜನಾಂಗ ಇರುವಂಥ ಒಂದು ಕಾಲನಿಗಳಲ್ಲಿ ಅಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಮಾಡಬೇಕಂತ ಹಲವಾರು ಕನಸುಗಳನ್ನು ಕಂಡಿದ್ದೇನೆ. ಬಂಕಾಪುರದಲ್ಲಿ ITI college ಇದೆ, ಅದನ್ನು ಅಪ್ಗ್ರೇಡ್ ಮಾಡಿ ಅದನ್ನು ಇಂಜಿನಿಯರಿಂಗ್ ಕಾಲೇಜ್ ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ. ಜೊತೆಗೆ ಸ್ನಾತಕೋತ್ತರ ಪದವಿಗಳು ಈಗಾಗಲೇ ಹಾವೇರಿಯಲ್ಲೂ ಕೂಡ ನಮ್ಮ ಸರ್ಕಾರ MBBS ಕಾಲೇಜನ್ನು ತೆರೆದಿದೆ. ಬಹಳಷ್ಟು ಕನಸುಗಳನ್ನು ಕಂಡಿದ್ದೇನೆ. ನಾನು ಒಂದು ತಿಂಗಳ ಕ್ಷೇತ್ರದಲ್ಲಿ ಪ್ರವಾಸ ಮಾಡಿ ಇನ್ನೂ ಯಾವ್ಯಾವ ಅವಶ್ಯಕತೆ ಮೂಲಭೂತ ಸೌಕರ್ಯಗಳಿದಾವು ಅದನ್ನೆಲ್ಲ ನಾವು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ.